ನನೊಂಜಿ ಬಂಡಿಮಾರು ಮೂಲು ಪುಟ್ಟುದು ಬರೊಡು. ನಮ್ಮ ನಾಡು ನಮ್ಮ ಸಂಸ್ಕೃತಿದ ವಿಚಾರಲ್ ಒರಿಯೊಡುಂದಂಡ ಕುಡ ಎಂಕ್ಲೆಗ್ ಶಶಿ ಬಂಡಿಮಾರ್ ಬೋಡು. ಅಂಚನೆ ಈ ಸಂದರ್ಭಡ್ ಎನ್ನ ಒಂಜಿ ಕಿನ್ಯ ಬೇಡಿಕೆ ಉಂಡು. ಮೂಲು ಮಾತ ಪೆರಿಯಕ್ಲು ಉಲ್ಲರ್, ನಮ್ಮ ಅಕಾಡೆಮಿದ ಅಧ್ಯಕ್ಷರುಲ್ಲೆರ್. ಅರೆನ ನೆನಪು ದಿಪ್ಪುನು ದಾಯೆ ಪಂಡ ಈ ವಿಷಯ ಸಾಮಾನ್ಯ ವಿಷಯ ಅತ್ತು. ஒரு ಇಂಜಿನಿಯರ್ ಬತ್ತದ ಈತ್ ಬೇಲೆ ಮಲ್ತೇರು, ಅರೆಗ್ ರಿಯಲ್ ಎಸ್ಟೇಟ್ದ ಅರ್ನ ಬೇತೆ ಇಲ್ಲದ ಮಾತ ವ್ಯವಹಾರ ಇತ್ತು. ಅವೇನು ಪೂರ ಬಡ್ದು ನೆತ್ತ ಬೇರೆ ಬಲ್ಪುನ ಅಗತ್ಯ ಇಜ್ಜಾಂಡ್. ಒಂಜಿ ಗಂಟೆ ರಾತ್ರಿಗೆ ಹೋದಲ್ಲಿ ಗಂಪಾಡ್ದು ಪೋಸ್ಟರ್ ಅಂಟವನು ಅಗತ್ಯ ಇಜ್ಜಾಂಡ್ ಅರೆಗ್. ಒಂದೇನ ಒಂಜಿ ನಮ್ಮ ನೆನಪುದು ಗೌರವಾರ್ಥವಾದ ಅರೆಗ್ ಒಂಜಿ ಆರ್ನ ಪುದರ್ಡ್ ಎಂಚಿನಾಂಡಲ ಒಂಜಿ ಶಾಶ್ವತವಾದ ಆಪಿನಂಚಿನ ವ್ಯವಸ್ಥೆ. ಉದಾಹರಣೆಗೆ ಅನ್ಪನ್ಪುನ ಒಂಜಿ ಸಭಾಂಗಣಗ ಆರ್ನ ಪುದರ್, ಒಂಜಿ ಲೈಬ್ರರಿ ಗಂಡಲ ಆರ್ನ ಪುದರ್, ಒವ್ವಾಂಡ ಒಂಜಿ ಹಾಲ್ಗ್ ಮಿತ್ತ್ ತಿರ್ತ್ ಅತ್ತಂಡ ಒಣಸದ ನೆಕ್ ದೀಪುನಂಚಿನ ವ್ಯವಸ್ಥೆ ದಯದೀದ್ ಮಾತೆರ್ಲ ವಿಷಯಡ್ ಗಮನ ಕೊರಡು ಪಂಡದೆ ಅನ್ನ ಮಾತೆರ್ಲ ಕೇಂಡೊಂಬೆ. ದಾಯೆ ಪಂಡ ಮೆರಡ್ದ್ ಮಲ್ಲ ಒಂಜಿ ನೆಕ್ ಯೋಗ್ಯತೆ ಇಪ್ಪುನ ವ್ಯಕ್ತಿ ಇತ್ತದ ಸಂದರ್ಭಡ್ ಈ ಪ್ರಾಯಡ್ ಒಂಜಿ ಐವ ವರ್ಷದ ಕಿನ್ಯ ಪ್ರಾಯಡ್ ಮಲ್ಲ ಮಲ್ಲ ಅಕ್ಲು ಉಲ್ಲೆರ್ ಆಂಡ ಐವ ವರ್ಷಡ್ ಇದ್ದು ಕಿನ್ಯ ಪ್ರಾಯಡ್ ಈತ್ ಮಲ್ತನಕ್ಲೆ ನಂಕ್ ಖಂಡಿತ ತೂವರೆ ತಿಕ್ಕುಜೆರ್. ನಾನೊಂಜಿ ಮುಪ್ಪ.